Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತು ಬೆಳಗ್ಗೆ ಬಂದು ಕಿಚನ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹಾಲ್ದು ಕೆಲಸ ಶುರು ಮಾಡ್ಕೋತಾ ಇದ್ದೀನಿ. ಟಿ ವಿ ಟೇಬಲ್ ಕೆಳಗಡೆ ಈ ಮ್ಯಾಟ್ ಹಾಕಿರೋದ್ರಿಂದ ತುಂಬ ಧೂಳು ಹಿಡ್ದಿತ್ತು. ಸರಿ, ಅದನ್ನು ತಗೊಂಡೋಗ್ಬಿಟ್ಟು ಆಚೆ ಒದ್ರಿ ಕ್ಲೀನಾಗಿ ಹಾಕೋದ ಅಂದ್ಬಿಟ್ಟು ಎತ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟೇ ಧೂಳು ಕ್ಲೀನ್ ಮಾಡ್ತಾಯಿದ್ರು ದಿನಾಲೂ ಒರೆಸ್ತಾನೆ ಇರ್ತೀನಿ, ಆದರೂ ಕೂಡ ಧೂಳು ಬರ್ತಾನೆ ಇರುತ್ತೆ ರೋಡ್ ಸೈಡ್ ರೋ ಮನೆ ಇರೋದ್ರಿಂದ. ಇದು ಮ್ಯಾಟ್ ಹಾಕಿದ್ದೆ ನಾನು, ಅದರಿಂದ ಕೆಳಗಡೆ ಧೂಳು ಇರಲ್ಲ ಅಂದ್ಕೊಂಡೆ. ನೋಡಿದ್ರೆ ಮ್ಯಾಟ್ ತೆಗೆದು ನೋಡಿದ್ರೆ ತುಂಬ ಧೂಳು ಹಿಡ್ದ್ಬಿಟ್ಟಿತ್ತು. ಸರಿ, ಅದನ್ನೆಲ್ಲ ತಗೊಂಡೋಗಿ ಆಚೆ ಒದ್ರಿ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಇದಾದಮೇಲೆ ಟಿ ವಿ ಕೂಡ ಒರೆಸ್ಕೊಂಡೆ ಆಫ್ ಮಾಡಿ. ಈಗ ಕೆಲಸ ಮಾಡಬೇಕಾದ್ರೆ ಹಾಡು ಕೇಳಿಕೊಂಡೆ ನಾನು ಕೆಲಸ ಮಾಡೋದ್ರಿಂದ, ಇಲ್ಲ ಏನಾದರೂ ಪ್ರೋಗ್ರಾಮು ಕಾಮಿಡಿ ಪ್ರೋಗ್ರಾಮ್ ಇದೆ ಯಾವುದಾದ್ರೂ ಹಾಕ್ಕೊಂಡು ಕೆಲಸ ಮಾಡೋದ್ರಿಂದ, ಈಗ ಆಫ್ ಮಾಡಿಬಿಟ್ರೆ ನನಗೆ ಒಂಥರ ಯಾರೂ ಇಲ್ದಿದ್ದಂಗೆ ಆಗ್ಬಿಡುತ್ತೆ, ಒಂಥರ ಬೇಜಾರಂಗೆ ಕೆಲಸ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಅದರಿಂದ ಏನು ಮಾಡ್ತೀನಿ, ಈಗ ಈ ಪ್ರೋಗ್ರಾಮ್ ಮುಗಿದ ಮೇಲೇ ಆಫ್ ಮಾಡಿಬಿಟ್ಟು ಆಮೇಲೆ ಒರೆಸ್ದೆ. ಅದನ್ನೆಲ್ಲ ಇದರಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನನಗೆ. ಈಗ ಕೇಳಿಕೊಂಡೆ, ಟಿ ವಿ ನೋಡಲ್ಲ ನಾನು, ಆದರೆ ಅವ್ರು ಮಾತಾಡೋದನ್ನೆಲ್ಲ ಕೇಳಿಕೊಂಡೇ ನಾನು ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಈ ಟಿ ವಿ ಟೇಬಲ್ನ ಆರ್ಡ್ರ್ ಮಾಡಿ ರೆಡಿ ಮಾಡಿಸಿ ತರಬೇಕಾದ್ರೆ ವಾಸ್ ಇಡೋಂಗೆ ಸ್ವಲ್ಪ ಪ್ಲೇಸ್ ಬೇಕು ಅಂತ ಮಾಡಿಕೊಂಡು ಎರಡು ವಾಸ್ ಇಡೋಂಗೆ ಮಾಡಿದೆ. ಆದರೆ ಈ ಕಡೆ ಕಿಚನ್ ಪ್ಲೇಸ್ ಇರೋದ್ರಿಂದ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಎಲ್ಲ ಬೀಳ್ತಾನೆ ಇತ್ತು ಅಂದ್ಬಿಟ್ಟು ಸರಿ ಒಂದು ಕಡೆ ಇಡೋದಾ ವಾಸ್ನ ಅಂತ ಇಟ್ಟೆ. ನೋಡಿದ್ರೆ ಈಗ ಕೂಡ ಬೀಳ್ತಾನೆ ಇತ್ತು ವಾಸು. ಆಮೇಲೆ ಏನು ಮಾಡಿದೆ, ಆಚೆಯಿಂದ ಕಲ್ಲುಗಳನ್ನೆಲ್ಲ ತರಿಸಿ, ಸ್ಟೋನ್ ಬರುತ್ತಲ್ಲ ಈ ಫಿಶ್ ಟ್ಯಾಂಕ್ಗೆ ಹಾಕೋದು, ಅದನ್ನೆಲ್ಲ ತರಿಸಿ ಅದರಲ್ಲಿ ತುಂಬಿಸಿ ಆಮೇಲೆ ಇಟ್ಟ ಮೇಲೆ ಸ್ವಲ್ಪ ವೆಯ್ಟ್ ಹಿಡೀತು. ಆದರೆ ಟಿ ವಿ ಒರೆಸ್ಬೇಕಾದ್ರೆ ಒಂದು ಐದಾರು ಸರಿ ಬೀಳ್ತಾನೆ ಇತ್ತು. ಈ ಥರ ಅರೇಂಜ್ ಮಾಡಿ ಇಡ್ತಾಯಿದ್ದೀನಿ, ಪುನಃ ಬೀಳ್ತು. ಈ ಥರ ಐದು ಸರಿ ಮಾಡಿದ್ದೀನಿ, ಅದನ್ನೆಲ್ಲ ಕ್ಯಾಪ್ಚರ್ ಮಾಡಲಿಲ್ಲ ನಾನು. ಇವತ್ತು ಸ್ವಲ್ಪ ಮಸಾಲೆ ಐಟಮ್ಸ್ ಎಲ್ಲ ಖಾಲಿ ಆಗಿತ್ತು ಅಂದ್ಬಿಟ್ಟು ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಸ್ಟೋರೇಜ್ ಮಾಡಿ ಇಟ್ಟಿದ್ದೀನಿ ಅಲ್ಲ, ಅದನ್ನೆಲ್ಲ ತೆಗೆದು ಈಗ ಯೂಸ್ ಮಾಡೋ ಬಾಟ್ಲಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಯಾವಾಗ ತೋರಿಸಿದ್ದು ನಾನು ಸಾಂಬಾರು ಪುಡಿ ಮಾಡಿದೆ ಅಂತ ತೋರಿಸಿದ್ನಲ್ವ, ಅವತ್ತು ತುಂಬಿಸಿದ್ದು ಈಗ ಖಾಲಿಯಾಗಿದೆ, ಅದನ್ನು ತುಂಬಿಸಿಟ್ಟೆ. ಹಾಗೆಯೇ ಚಿಲ್ಲಿ ಪೌಡ್ರ್ ಮಾಡಿದೆ ಅಂತ ತೋರಿಸಿದ್ನಲ್ವ, ವೀಡಿಯೋನ ಹಾಕಿದ್ದೀನಲ್ವ ಹಳೆ ವೀಡಿಯೋಲಿ, ಅದು ಅವಾಗ ತುಂಬಿಸಿದ್ದು ಈಗ ಖಾಲಿ ಆಯಿತು. ಎಷ್ಟು ದಿನ ಬರುತ್ತೆ ನೋಡಿ, ನಾವು ಮನೇಲೇ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಬೇಕಾದಾಗ ಈ ಥರ ಬಾಟ್ಲುಗಳಲ್ಲಿ ತುಂಬಿಸಿ ಇಟ್ಕೋಬೋದು. ಸ್ಟೋರೇಜ್ ಮಾಡಿದ್ದೀನಿ ನೋಡಿ, ಏನೂ ಆಗಿಲ್ಲ. ಆದರೆ ಸ್ಪೂನ್ ಮಾತ್ರ ಒಳ್ಳೆ ಸ್ಪೂನ್ ಹಾಕಿ ತೆಗಿಬೇಕು. ನೀರಿರೋ ಸ್ಪೂನಲ್ಲಿ ಮಾಡಿಬಿಟ್ರೆ ಫುಲ್ಲು ಭೂಷಣ ಥರ ಬಂದ್ಬಿಡುತ್ತೆ. ಹಾಗೆಯೇ ಮಸಾಲೆ ಪೌಡ್ರೆಲ್ಲ ಕೆಟ್ಟೋಗೋ ಚಾನ್ಸ್ ಇರುತ್ತೆ, ಅದರಿಂದ ಈ ರೀತಿ ಮಾಡ್ಕೋಬೇಕು.
ಇವತ್ತು ಬಂದು ನಾನು ಕ್ಲೀನಿಂಗ್ ವಿಡಿಯೋನ ಹಾಕ್ತಾಯಿದ್ದೀನಿ, ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಕೆಲಸ ಮಾಡ್ತೀರಾ ಅಂತ ನನಗೆ ಗೊತ್ತಿದೆ, ಆದರೆ ಒಂದೊಂದು ದಿನ ಅಯ್ಯೋ ಕ್ಲೀನಿಂಗ್ ಮಾಡಬೇಕಾ ಅನ್ಬೇಕಾದ್ರೆ ನನ್ನ ವೀಡಿಯೋನೇನಾದರೂ ನೋಡಿದ್ರೆ ಮೋಟಿವೇಟ್ ಆಗಿ ಕೆಲಸ ಮಾಡಿ ಮನೇನ ನೀಟಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀರಾ. ನಾವು ಕೂಡ ಅವ್ರು ಇಟ್ಟಿರೋ ಹಾಗೆ ಮನೆ ಇಟ್ಕೋಬೇಕು ಅಂತ ಅನಿಸುತ್ತೆ ನಿಮಗೆ. ಅದರಿಂದ ಇವತ್ತು ಹೋಮ್ ಕ್ಲೀನಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ಏನಾಯಿತು ಅಂತ ಗೊತ್ತಿದೆ ನಿಮಗೆ. ನಾನು ಹಾಕಿದ್ದ ವಿಡಿಯೋದಲ್ಲಿ ನಮ್ಮ ಅತ್ತೆ ಜೊತೆ ಮಾತಾಡ್ತಾ ಇರೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅದು ಬಂದು ಮದುವೆ ದಿನ ಆಶೀರ್ವಾದ ತಗೋಬೇಕು ಅಂತ ಹೋಗಿದ್ದಲ್ವ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಒಬ್ರೊಬ್ರಿಗೆ ತಮಿಳ್ ಅರ್ಥ ಆಗಲ್ಲ ಅಲ್ವಾ ಅವ್ರು ಮಾತಾಡಿದ್ದು, ಅದರಿಂದ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಅರ್ಥ ಅವ್ರು ಅರ್ಥ ಆಗಿರೋರಿಗೆ ಪರವಾಗಿಲ್ಲ, ಆಗದೆ ಇರೋರು ಕನ್ನಡ ಮಾತಾಡ್ತಾರಲ್ಲ ಅವ್ರಿಗೆ ಪಾಪ ಗೊತ್ತಾಗಲ್ಲ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಅವರು ನಾನು ಹೋದ ತಕ್ಷಣ ಯಾರೋ ಬರ್ತಾರೆ ನೆಂಟರು ಮೈಸೂರು ರೋಡಿಂದ ನೋಡೋಕ್ಕೆ, ನಾನು
ನನ್ನ ಅದಕ್ಕೋಸ್ಕರ ಹೋಗಿ
ಸ್ಯಾರಿ ಚೇಂಜ್ ಮಾಡ್ಕೊಂಡು ಬಂದು ಕೂತಿದ್ದೀನಿ ಅಂತ ಹೇಳ್ತಾಯಿದ್ರು. ಹೌದಾ ಆಂಟಿ, ಯಾರವರು ಅಂತಂದೆ. ಮೈಸೂರು ರೋಡಲ್ಲಿದ್ದಾರಲ್ಲ ಅವರು ಅಂದರು. ಹೌದ್ರಾ ಅಂತ ಕೇಳಿದೆ. ಅದಾದಮೇಲೆ ನಾನು ನಾವು ಇಬ್ಬರು
ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ದೋ ಅದಕ್ಕೋಸ್ಕರ.
ನನಗೊಂದು ನೂರು ರೂಪಾಯಿ, ನಮ್ಮ ಮಾಮಂಗೆ ಒಂದು ನೂರು ರೂಪಾಯಿ ಕೊಡೋಕೆ ಬಂದರು. ನಾವೊಂದು ಬೇಡ ಬೇಡ, ನಾವೇ ನಿಮಗೆ ಕೊಡಬೇಕು, ನೀವು ವಯಸ್ಸಾದವರು ಇಟ್ಕೊಂಡಿರೋ ಮನಿ ಪರ್ಸ್ ಥರ ಅಮೌಂಟ್ನ ನಾವು ಇಸ್ಕೊಳಕ್ಕಾಗುತ್ತಾ, ಬೇಡ ಬೇಡ ಅಂತ ಇದ್ದೀವಿ. ಇಲ್ಲ ಇಲ್ಲ ಆ ಥರ ಎಲ್ಲ ಕೊ ನಾವು ಕೊಡದೇ ಇರೋಂಗಿಲ್ಲ, ಕಾಲಿಗೆ ಬಿದ್ದ ಮೇಲೆ ಕೊಡಲೇಬೇಕು ಅಂತಂದರು. ಅದಕ್ಕೆ
ಅದಕ್ಕೆ ನನಗೊಂದು ಹತ್ತು ರೂಪಾಯಿ ಸಾಕು ಆಂಟಿ ಅಂತ.
ಅಂತ ಹೇಳ್ತಾ ಇದ್ದೀನಿ. ಇಲ್ಲ ಇಲ್ಲ ಆ ಥರ ಎಲ್ಲ ಬೇಡ ಅಂದ್ಬಿಟ್ಟು ನನಗೊಂದು ನೂರು ರೂಪಾಯಿ, ನಮ್ಮ ಮಾಮಂಗೆ ಒಂದು ನೂರು ರೂಪಾಯಿ ಕೊಟ್ಟರು. ಅದಾದಮೇಲೆ ನಮ್ಮ ತಂಗಿನೂ ಅವ್ರ ಯಜಮಾನ್ರು ಬಂದಿಲ್ಲ ಅಂದ್ಬಿಟ್ಟು ಅವರು ಬ ಕರೆದೆ ಬರಲಿಲ್ಲ ಅಂದರು. ನಾನಂದೆ ಅವ್ರು ಶಿಫ್ಟಿಂಗ್ ಸಾಮಾನೆಲ್ಲ ಅರೇಂಜ್ ಮಾಡ್ತಾವ್ರೆ, ಅವ್ರಿಗೆ ಬ್ಯುಸಿ, ಆ ಮನೆಗೂ ಹಳೆ ಮನೆಗೂ ಹೊಸ ಮನೆಗೂ ಸುತ್ತಾವ್ರೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವರಂದರು ಸರಿ ಅವ್ರು ಬರಲ್ಲ ಅಂದರೆ ಈ ದುಡ್ಡನ್ನ ಇಬ್ರಿಗೂ ಇನ್ನೂರು ರೂಪಾಯಿ ಎತ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ನೂರು ಅವ್ರಿಗೆ ನೂರು ಕೊಟ್ಬಿಡಿ ಅಂತ ಹೇಳಿದ್ರು. ನಾನಂದೆ ಅಯ್ಯೋ ಅವ್ರು ತಗೊಳ್ಳಲ್ಲ ದುಡ್ಡನ್ನ, ಯಾಕೆ ಇಸ್ಕೊಂಡೆ ಅಂತಾರೆ, ನೀವೇ ಕೊಟ್ಬಿಡಿ ಆಂಟಿ ಅಂದೆ. ಅದಕ್ಕೆ ಅವರು ಇಲ್ಲ ಇಲ್ಲ ನನ್ನ ಮೇಲೆ ಹೇಳ್ಬಿಡು, ನಾನು ಕೊಟ್ಟಿರೋದು ಅಂತ ಹೇಳ್. ಅದಕ್ಕೆ ನಾನಂದೆ ನನ್ನ ತಂಗಿನೂ ನಮ್ಮ ಮಾಮ ಹೇಳೋದೇನು, ನನ್ನ ತಂಗಿನೂ ಈಸ್ಕೊಳ್ಳಲ್ಲ ದುಡ್ಡನ್ನ, ಬೇಡ ಆಂಟಿ ನೀವೇ ಕೊಟ್ಬಿಡಿ, ಅವ್ರು ಬಂದಾಗ ಯಾವಾಗ ಬರ್ತಾರೋ ಅವಾಗ ಕೊಟ್ಬಿಡಿ ಅಂತ ಇದ್ದೀನಿ. ಇಲ್ಲ ಇಲ್ಲ ಕೊಟ್ಬಿಡು ಅಂತ ಹೇಳಿದ್ರು. ಆಮೇಲೆ ನಾವೇನು ಮಾಡೋದು, ಅಲ್ಲಿಂದ ನಮ್ಮ ತಂಗಿಗೆ ಮನೆಗೆ ಬಂದು ಅಲ್ವಾ, ಅಲ್ಲಿ ಬಂದು ತಗೋ ಕೊಟ್ಟವ್ರೆ ಅಂತ ಅಂದಿದ್ದಕ್ಕೆ ಅಯ್ಯೋ ನೀನು ಯಾಕೆ ಇಸ್ಕೊಬರಕ್ಕೆ ಹೋದೆ ಅಂತ ಹೇಳುದು. ನಾನಂದೆ ಎಲ್ಲ ಹೇಳಾಯ್ತು, ಅವ್ರು ಹೇಳಿದ್ರು ಕೇಳ್ತಾ ಇಲ್ಲ, ಕೊಟ್ಬಿಡು ಅಂದರು, ಕೊಟ್ಟಿದ್ದೀನಿ, ನೀನು ಅವ್ರ ಹತ್ರ ಮಾತಾಡ್ಕೊಳಮ್ಮ, ಅವರು ಹೇಳಿದ್ರೆ ಕೇಳ್ತಾ ಇಲ್ಲ ಅಂತ ಅಂದೆ. ಸರಿ ಅಂತ ಅವ್ರು ಇಸ್ಕೊಂಡ್ರು.
ಹಿಂದಿನ ದಿನ ಬಂದು ಮೀನು ಮಾಡಿದ್ನಲ್ವ ಸಂಡೇ, ಅದನ್ನು ಕೂಡ ಊಟ ಹಾಕಿ ಕೊಟ್ಟು ಕಳಿಸಿದ್ದೆ. ಅದು ತುಂಬ ಚೆನ್ನಾಗಿತ್ತು, ನೀನು ಕೊಟ್ಟಿದ್ದು ಮೀನು ಇಷ್ಟ ಆಯಿತು ನನಗೆ ಅಂತ ಹೇಳ್ತಾಯಿದ್ರು. ಹೌದ್ರಾ ಅಂದೆ. ಅದಾದಮೇಲೆ ಇನ್ನೊಬ್ಬರು ಯಾರೋ ನೆಂಟರು ಬಂದು ಅವರು ಸ್ವಲ್ಪ ಬಿರಿಯಾನಿ ತಂದು ಕೊಟ್ಬಿಟ್ಟು ಹೋದರು. ಅದೇ ಊಟ ಇದೆ, ಇನ್ನೂ ಜಾಸ್ತಿ ತರಕ್ಕೆ ಹೋಗಬೇಡಿ ಅಂತ ಹೇಳ್ತಾಯಿದ್ರು. ಸರಿ ಆಂಟಿ, ಹಾಗಾದರೆ ಇದು ಬೇಡವಾ ನಾನು ತಂದಿರೋದು ಊಟ ಅಲ್ಲ ಅಂದೆ. ಇರಲಿ ಇರಲಿ, ಇದು ಬೇರೆ ಊಟ ಅಲ್ವಾ, ಬೇರೆ ಥರ ವೆರೈಟಿ, ಇರಲಿ ಬಿಡು, ಇದು ತಿಂತೀನಿ ಅಂದರು. ನಾವು ಸರಿ ಹೋಗೋದ ಮನೆಗೆ ಅಂತ ಕೆಳಗಡೆ ಇಳಿದ್ಬಿಟ್ಟು ಬಂದು ನೋಡಿದ್ರೆ ಮನೆ ಎದುರುಗಡೆನೇ ಅಂಗಡಿ ಇತ್ತು. ನಾನಂದೆ ಬಿಸಿಬೇಳೆ ಬಾತ್ಗೆ ಬೂಂದಿ ಕೊಟ್ಟಿರಲಿಲ್ಲ ಮಮ್ಮ, ಬೂಂದಿ ತಂದು ತಗೊಂಡೋಗಿ ಕೊಟ್ಬಿಡು ಅಂದೆ. ಸರಿ ತಗೊಂಡು ಆ ಆಂಟಿ ಹತ್ರನೇ ಕೇಳ್ತಾ ಇದ್ದು, ಅಂಗಡಿಯವ್ರ ಹತ್ರ, ಇಲ್ಲಿ ಯಾವುದಾದ್ರೂ ಮನೆ ಖಾಲಿ ಇದೆಯಾ, ಬ್ಯಾಚುಲರ್ ರೂಮ್ ಥರ ಯಾವುದಾದ್ರೂ ಇದೆಯಾ ಅಂತ ಕೇಳ್ದು. ಅದಕ್ಕೆ ಅವರಂದರು, ಇಲ್ಲೇ ಮೇಲೆ ಒಂದು ಮನೆ ಐತೆ ಅಂದರು. ಯಾವ ಮನೆ ಅಂದು. ಅದೇ ನಮ್ಮ ಆಂಟಿ ಇರೋ ಮನೆಯೇ ತೋರಿಸ್ತಾವ್ರೆ ಅವರು. ಹ್ಞೂ ಏನು ಆಂಟಿ ಅಂತೂ ಅಂದರೆ, ಇಲ್ಲ ಅವ್ರಿಗೆ ಕಾಲು ಕಟ್ಟಾಗ್ಬಿಟ್ಟೈತೆ, ಆ ಒಂದು ವಯಸ್ಸಾದೊಬ್ಬರು ಅಜ್ಜಿ ಇದ್ದಾರೆ, ಅದರಿಂದ ಆ ಮನೆ ಇದೆ ಒಂದು ಅಂದರು. ನಾವೊಂದು ಅವ್ರಿಗೆ ಕಾಲು ಕಟ್ಟಾಗಿರೋದಲ್ಲ, ಅವರು ನಮ್ಮ ಅತ್ತೆನೇ ಅವರು, ಅವ್ರಿಗೆ ಸ್ವಲ್ಪ ಬಿದ್ದು ಏಟಾಗ್ಬಿಟ್ಟಿರೋದು, ಕಾಲು ಯಾರು ಹೇಳಿದ್ದು ಕಟ್ಟಾಗೈತೆ ಅಂತ ಅಂದೆ. ಅವ್ರ ಓನರೇ ಹೇಳ್ಕೊಂಡು ಬರ್ತಾವ್ರೆ ಅಂದರು. ಅಯ್ಯೋ ಕಾಲು ಏನಾಗಿಲ್ಲ, ಏಟಾಗಿರೋದು ಅಷ್ಟೇ, ಏನು ಈ ಥರ ಹೇಳ್ತಾವ್ರಪ್ಪ ಅಂತಂದೆ. ಅದಕ್ಕೋಸ್ಕರ ನೋಡಿ ನೀವೆಲ್ಲ ಬಂದು ಬಂದು ನೋಡ್ಕೊಂಡು ಹೋಗ್ತಿರಲ್ಲ, ಆ ಯಪ್ಪ ಹೇಳಿದ್ದು ಓನರು ಯಾರು ಬರಲ್ಲ ಅಂತ ಅಂದರು. ಇಲ್ಲ ನಾವೆಲ್ಲ ಬರ್ತೀವಿ, ನಮ್ಮ ತಂಗಿ ಬರ್ತಾರೆ, ಇನ್ನೊಬ್ಬರು ದೊಡ್ಡ ಮಗ ಅವ್ರ ಮಕ್ಕಳು ಅವ್ರ ವೈಫು ಎಲ್ಲ ಇದ್ದಾರೆ, ಅವ್ರು ಬರ್ತಾರೆ, ನೆಂಟರು ಎಲ್ಲ ಬಂದು ಬಂದು ನೋಡ್ಕೊಂಡು ಹೋಗ್ತಾರೆ, ಅವ್ರಿಗೆಲ್ಲ ತುಂಬ ಜನ ಇದ್ದಾರೆ ನಮ್ಮ ಆಂಟಿಗೆ ಅಂತ ಹೇಳ್ದು. ಫ್ರೆಂಡ್ಸ್, ಇದು ಇದರ ಕಂಟಿನ್ಯೂ ಮಾತುಕತೆನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಮ್ಮ ಅತ್ತೆ ಮನೆಯ ಓನರ್ ಬಗ್ಗೆ ಯಾವ ರೀತಿ ಇದೆ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.